ಪ್ರೀತಿಯ ಸ್ನೇಹಿತರೆ, ಮೊಬೈಲ್ ಇಲ್ಲದೆ ಜಗತ್ತನ್ನು ಊಹಿಸಲು ಸಾಧ್ಯವಿಲ್ಲ. ಅಂತಹ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ. ಬದುಕು ಅಂದರೆ ಮೊಬೈಲ್, ಮೊಬೈಲ್ ಅಂದರೆ ಬದುಕು. ಮೊಬೈಲ್ ಇಲ್ಲದೆ ಬದುಕಿಲ್ಲ, ಮೊಬೈಲ್ ಇಲ್ಲದೆ ವ್ಯವಹಾರ ಇಲ್ಲ, ಮೊಬೈಲ್ ಇಲ್ಲದೆ ವ್ಯಾಪಾರ ಇಲ್ಲ, ಮೊಬೈಲ್ ಇಲ್ಲದೆ ಯಾವ ಕಾರ್ಯ ಚಟುವಟಿಕೆಗಳೂ ಇಲ್ಲ. ಮೊಬೈಲೇ ಉಸಿರು, ಮೊಬೈಲೇ ಜೀವ. ಹೆತ್ತವರನ್ನು ಬಿಟ್ಟು ದೂರ ಇರಲು ಸಾಧ್ಯ, ಸ್ನೇಹಿತರನ್ನು ಬಿಟ್ಟು ದೂರ ಇರಲು ಸಾಧ್ಯ, ಅದೇ ಮಕ್ಕಳನ್ನು, ಮಡದಿ ಮಕ್ಕಳನ್ನು ಕೂಡ ದೂರ ಬಿಟ್ಟು ಉಳಿಯಲು ಸಾಧ್ಯ. ಆದರೆ ಮೊಬೈಲನ್ನು ಬಿಟ್ಟು ದೂರ ಇರಲು ಸಾಧ್ಯವಿಲ್ಲದಂತಹ ಒಂದು ಪರಿಸ್ಥಿತಿ ನಮ್ಮ ಮುಂದೆ ಇದೆ. ನಮ್ಮ ಮಕ್ಕಳು, ನಮ್ಮ ಯುವಕರು, ನಮ್ಮ ಮುದುಕರು ಎಲ್ಲರೂ ಕೂಡ ಮೊಬೈಲ್ನ addiction ಆಗಿಬಿಟ್ಟಿದ್ದಾರೆ. ಇದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಅದನ್ನು ಇನ್ನು ನಿರ್ಬಂಧಿಸಲು, ನಿಯಂತ್ರಿಸಲು ಖಂಡಿತ ಸಾಧ್ಯವಿಲ್ಲ. ಆದರೆ ಇಲ್ಲಿ ಒಂದು ಎಚ್ಚರಿಕೆಯನ್ನು ನಾವು ಮಾಡಲೇಬೇಕು. ಅದೇನೆಂದರೆ, ಮೊನ್ನೆ ತಾನೇ ಪಾರಂಪಳ್ಳಿ ಅನ್ನುವಂತಹ ಒಂದು ಊರಿನಲ್ಲಿ ನಡೆದಂತಹ ಒಂದು ಘಟನೆ, ಒಂದು ಕ್ಷಣದಲ್ಲಿ ಆದಂತಹ ಒಂದು ಎಡವಟ್ಟು, ಅಚಾನಕ್ಕಾಗಿ ಬಂದಂತಹ ದುರಂತ. 17 ವರ್ಷ ಪ್ರಾಯದ ಹುಡುಗಿಯೊಬ್ಬಳು ಮೊಬೈಲ್ನಲ್ಲಿ ಮುಳುಗಿದ್ದಳು. ಏನೋ ಆಟದಲ್ಲಿ ಮೈ ಮರೆತು ಅದರೊಳಗೆ ಸೇರ್ಕೊಂಡಿದ್ದಳು. ಯಾವ ಪರಿವೆಯೇ ಇಲ್ಲದೆ ಆ ಹುಡುಗಿ ಮೊಬೈಲ್ ಒಳಗೆ ಸೇರಿಕೊಂಡಾಗ ತಮ್ಮ ಬಂದು ಏನು ಚೇಷ್ಟೆ ಮಾಡುವುದಕ್ಕೋಸ್ಕರ, ಕೀಟಲೆ ಮಾಡುವುದಕ್ಕೋಸ್ಕರ ತಟ್ಟನೆ ಅವಳ ಕೈಯಿಂದ ಮೊಬೈಲನ್ನು ಎತ್ತಿ ಓಡಿ ಹೋಗ್ತಾನೆ. ಆ ಸಂದರ್ಭದಲ್ಲಿ ಉದ್ರೇಕಗೊಂಡ, ಕೋಪಗೊಂಡ, ತನ್ನ ನಿಯಂತ್ರಣವನ್ನೆಲ್ಲ ಕಳಕೊಂಡು ತಮ್ಮನನ್ನು ಬೆನ್ನಟ್ಟಿ ಹಿಡಿದು ಆ ತಮ್ಮನ ಕುತ್ತಿಗೆಗೆ ಬೆಲ್ಟನ್ನು ಗಟ್ಟಿಯಾಗಿ ಸುತ್ತುತ್ತಾಳೆ. ಇನ್ನೇನು ಆ ಬೆಲ್ಟು ಅದನ್ನು ಬಿಚ್ಚಿಸಿಕೊಳ್ಳುವ, ಬಿಡಿಸಿಕೊಳ್ಳುವಷ್ಟರಲ್ಲಿ ತಮ್ಮನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಎಂತಹ ಒಂದು ಘಟನೆ ನೋಡಿ. ಒಂದು ಕ್ಷಣದಲ್ಲಿ ಆ ಕೋಪದ, ಆ ಉದ್ರೇಕದ ಸಂದರ್ಭದಲ್ಲಿ ಆದಂತಹ ಒಂದು ಅನಾಹುತ. ಆ ಅನಾಹುತದಲ್ಲಿ ಊರಿಗೆ ಊರೇ ಕಣ್ಣೀರಿಟ್ಟಿತು. ಇಡೀ ಇಡೀ ಕುಟುಂಬ ದುಃಖ ಸಾಗರದಲ್ಲಿ ಮುಳುಗಿತು. ಇಂತಹ ಘಟನೆಗಳು ಅದೆಷ್ಟೋ ನಡೆಯುತ್ತಾ ಇವೆ. ಮತ್ತೊಬ್ಬ ಮೊಬೈಲನ್ನ ಕಸಿದುಕೊಂಡ ತಾಯಿಯ ತಲೆಗೆ ಬ್ಯಾಟ್ನಿಂದ ಬಲವಾಗಿ ಜಜ್ಜುತ್ತಾನೆ. ಆವಾಗಲೇ ಆ ತಾಯಿ ಮೂರ್ಛೆ ಹೋಗ್ತಾಳೆ. ಇಂತಹ ಅದೆಷ್ಟೋ ಘಟನೆಗಳು ನಮ್ಮ ಸುತ್ತ ನಡೆಯುತ್ತದೆ. ಆದ್ದರಿಂದ ಒಂದು ವಿಚಾರವೇನೆಂದರೆ, ಮೊಬೈಲಲ್ಲಿ ಮುಳುಗಿರುವ ಮಕ್ಕಳನ್ನು ಗದರಿಸಿ ಬೆದರಿಸಿ ಅವರಿಂದ ಆ ಮೊಬೈಲನ್ನು ತಟ್ಟನೆ ಕಸಿದುಕೊಳ್ಳಲು ಹೋಗಬೇಡಿ. ಅವರ ಗಮನವನ್ನು ಬೇರೆ ಕಡೆಗೆ ಸೆಳೆದು ಅವರನ್ನು ಸಮಾಧಾನಪಡಿಸಿ ಅವರಿಂದ ಮೊಬೈಲನ್ನು ತೆಗೆದುಕೊಳ್ಳಬೇಕೇ ಹೊರತು ತಟ್ಟನೆ ಅವರಿಂದ ಮೊಬೈಲನ್ನು ತೆಗೆದುಕೊಳ್ಳುವಂತಹ ಪ್ರಯತ್ನ ಮಾಡಬಾರ್ದು. ಕಾರಣ, ಅಷ್ಟೊಂದು ರೀತಿಯಲ್ಲಿ ಮೊಬೈಲ್ಗೆ addiction ಆಗಿ ಬಿಟ್ಟಿರ್ತಾರೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕು. ಅಚಾನಕ್ಕಾಗಿ ಯಾವ ದುರಂತವು, ಯಾವ ಅನಾಹುತವು ಬಾರದಿರಲಿ ಅಂತ ಪ್ರಾರ್ಥಿಸೋಣ ಆ ಅಲ್ಲಾಹನೊಂದಿಗೆ. ಅದರ ಜೊತೆಗೆ ನಾವು ಎಚ್ಚರಿಕೆಯನ್ನ ವಹಿಸೋಣ.